Welcome back to my channel. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಮಹಾಲಕ್ಷ್ಮಿ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ಎಲ್ಲ ಕೊಟ್ಟು ಎಲ್ರನ್ನೂ ಮನೆಯಲ್ಲಿ ಸಂತೋಷವಾಗಿ ಇರುವ ರೀತಿ ನೋಡಿಕೊಳ್ಳಿ ಅಂತ ನಾನು ಕೂಡ ಆ ತಾಯಿಯಲ್ಲಿ ಪ್ರಾರ್ಥಿಸ್ತೀನಿ. ಸ್ನೇಹಿತರೆ, ಈಗ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಎಲ್ಲರೂ ತುಂಬ ಅವರವರ ಸಂಪ್ರದಾಯದ ಪ್ರಕಾರ ಪೂಜೆ, ವ್ರತ ಆಚರಣೆ ಮಾಡ್ತೀರಾ. ಅದೆಲ್ಲ ಮಾಡುವಾಗ ಸಂಜೆ ಸಂಧ್ಯಾಕಾಲದಲ್ಲಿ ವರಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ಈ ವಸ್ತುಗಳು ತುಂಬ ವಿಶೇಷವಾಗಿ ಆ ತಾಯಿಗೆ ಇಷ್ಟ ಹಾಗೂ ಸುಗಂಧಭರಿತವಾದ ವಸ್ತುಗಳು. ಯಾವಾಗಲೂ ಅಷ್ಟೇ ಮಹಾಲಕ್ಷ್ಮಿಗೆ ಸುಗಂಧಭರಿತವಾದ ವಸ್ತುಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಹಾಗೂ ಹೊಸ್ತಿಲು ಅನ್ನೋದು ಸುಮಾರು ಜನ ಅಲ್ಲಿ ಪೂಜೆ ಮಾಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಯಾಕಂದರೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ. ನಾವು ಒಂದು ಒಳ್ಳೆಯದ್ದು ಕೆಟ್ಟದ್ದು ಮನೆಗೆ ಯಾರೇ ಪ್ರವೇಶ ಮಾಡಿದ್ರೂ ಸಕಾರಾತ್ಮಕವಾಗಿ ಹಾಗೂ ನಕಾರಾತ್ಮಕವಾಗಿ, ಒಳ್ಳೆಯ ಮನುಷ್ಯರು ಕೆಟ್ಟ ಮನುಷ್ಯರು ಎಲ್ಲ ರೀತಿಯಲ್ಲೂ ಕೂಡ ಮನೆಯ ಒಳಗೆ ಪ್ರವೇಶ ಆಗೋದು ನಮ್ಮ ಹೊಸ್ತಿಲು ದಾಟ್ಕೊಂಡೆ. ನಾವು ಕೂಡ ಮನೆಯ ಒಳಗೆ ಹೋಗೋದು ಮನೆಯ ಹೊರಗೆ ಹೋಗೋದು ಎರಡೂ ಹೊಸ್ತಿಲನ್ನು ದಾಟ್ಕೊಂಡೆ. ಅದರಿಂದ ಹೊಸ್ತಿಲು ಅನ್ನೋದು, ಹೊಸ್ತಿಲು ಪೂಜೆ ಅನ್ನೋದು ತುಂಬ ಪ್ರಾಮುಖ್ಯತೆ ಇದೆ ಸ್ನೇಹಿತರೆ. ಅಲ್ಲಿ ನೀವು ಏನು ಮಾಡದೇ ಇದ್ರೂ ಈ ಹಬ್ಬದ ದಿನ ಸಂಧ್ಯಾಕಾಲದಲ್ಲಿ ಸಂಜೆ ನೀವು 6 ಗಂಟೆಯ ಮೇಲೆ ಯಾವ ಸಮಯದಲ್ಲಾದ್ರೂ ಈ ಒಂದು ಪರಿಹಾರ ಮಾಡಿಕೊಳ್ಬಹುದು. ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳೋದು ಅಂದರೆ, ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡೋದು ಅಂದರೆ ಅಷ್ಟು ಸುಲಭವಾದ ವಿಚಾರ ಅಲ್ಲ ಸ್ನೇಹಿತರೆ. ಎಲ್ಲಿ ಶುದ್ಧಿ ಇರುತ್ತೋ, ಎಲ್ಲಿ ಸಮಾಧಾನವಾಗಿ ಇರ್ತಾರೋ, ಎಲ್ಲಿ ಶ್ರದ್ಧಾ ಭಕ್ತಿ ನಂಬಿಕೆ ಇರುತ್ತೋ ಅಲ್ಲಿ ಮಾತ್ರ ಆ ತಾಯಿ ಪ್ರವೇಶ ಮಾಡ್ತಾಳೆ. ಪ್ರತಿ ಸಂಜೆ ಕೂಡ ಆ ತಾಯಿ ಹೊಸ್ತಿಲ ಬಳಿ ಬಂದು ನೋಡಿ ಮತ್ತು ನಮ್ಮ ಮನೆಯ ಅಂಗಳದಲ್ಲಿ ಯಾವ ಥರ ಇದೆ ಅಂತಂದ್ಬಿಟ್ಟು ನಾವು ಎಷ್ಟು ಶುದ್ಧವಾಗಿ ಇಟ್ಕೊಂಡಿರ್ತೀವಿ. ಅಲ್ಲೇ ಸುಮಾರು ಜನ ಮನೆಯ ಬಾಗಿಲು ಮುಂದೆಯೇ ಚಪ್ಪಲಿ ಬಿಡೋದು, ಹಾಗೆ ಒಳಗಡೆ ಬರೋದು, ಈ ಥರ ಎಲ್ಲ ಇರುತ್ತೆ. ಅದನ್ನೆಲ್ಲ ನೀವು ನೋಡಿಕೊಂಡು ಹೊಸ್ತಿಲ ಪೂಜೆ ಯಥಾವತ್ತಾಗಿ ಈ ದಿನ ನಾವು ಮಾಡೇ ಇರ್ತೀವಿ. ಸಂಜೆ ಈ ಸಣ್ಣ ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಮಹಾಲಕ್ಷ್ಮಿ ಪೂಜೆ ಮಾಡೋರು ಹಾಗೂ ಮನೆಯಲ್ಲಿ ಪೂಜೆ ಮಾಡುವವರಿಗೆ ಈ ವಸ್ತುಗಳ ಬಗ್ಗೆ ಗೊತ್ತೇ ಇರುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿಗೆ ಯಾವಾಗಲೂ ಅಷ್ಟೇ ವಿಷ್ಣು ಸ್ವಾಮಿ ಹಾಗೂ ಲಕ್ಷ್ಮೀ ದೇವರಿಗೆ ಸುಗಂಧಭರಿತವಾದ ವಸ್ತುಗಳನ್ನು ನಾವು ಇಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ತುಂಬಿರುತ್ತೆ. ಆ ಮನೆಯಲ್ಲಿ ಇರುವ ಎಲ್ಲ ಸದಸ್ಯರಿಗೂ ಆರೋಗ್ಯ ಹಾಗೂ ಸಂತೋಷ, ನಿಮ್ಮ ಕೆಲಸಗಳಲ್ಲಿ ಯಶಸ್ಸು, ಅಭಿವೃದ್ಧಿ ಎಲ್ಲ ಆ ತಂದೆ ಆ ತಾಯಿ ತಂದುಕೊಡ್ತಾರೆ. ಅದರಿಂದ ಈ ಪರಿಹಾರಗಳನ್ನ ನಾವು ಹಾಗೂ ಈ ಬದಲಾವಣೆಯನ್ನು ಮಾಡಿಕೊಂಡ್ರೆ ಬಹಳ ಸೂಕ್ತವಾಗಿರುತ್ತೆ. ಪೂಜೆ ಸಾಮಗ್ರಿ ಅಂಗಡಿಗಳಲ್ಲಿ ಹಾಗೂ ಪೂಜೆಗೆ ನಾವು ಇದನ್ನು ಬಳಸೇ ಬಳಸ್ತೀವಿ. ಜವಾದ್ ಪೌಡರ್ ನೋಡಿ ಡಿಸ್ಪ್ಲೇ ಆಗ್ತಾಯಿದೆ. ಈ ಪೌಡ್ರು ಸ್ವಲ್ಪ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ರೋಸ್ ವಾಟರ್, ಪನ್ನೀರು ಅಂತ ಏನು ಹೇಳ್ತೀವಿ, ಆ ಪನ್ನೀರನ್ನೇ ರೋಸ್ ವಾಟರ್ ಅಂತ ಕರೆಯೋದು. ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದನ್ನು ತಗೊಂಡು ರೋಸ್ ವಾಟರ್ ತಗೊಂಡು ಅದರಲ್ಲಿ ಈ ಜವಾದ್ ಪೌಡರನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಹೊಸ್ತಿಲ ಬಳಿ ಈ ಕಡೆ ಆ ಕಡೆ ಸ್ವಲ್ಪ ಪ್ರೋಕ್ಷಣೆ ಮಾಡಿ ಸ್ನೇಹಿತರೆ. ಕೈಯಲ್ಲೇ ಏನಾದರೂ ಒಂದು ಬೌಲಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಿಮ್ಮ ಹೊಸ್ತಿಲ ಬಳಿ ಫುಲ್ಲು ಎಷ್ಟಾಗುತ್ತೋ ಅಷ್ಟು ಅದನ್ನು ಪ್ರೋಕ್ಷಣೆ ಮಾಡಿ. ಜವಾದ್ ಪೌಡರ್ ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ ತಕ್ಷಣಕ್ಕೆ ಅನ್ನೋರಾದರೆ ಪಚ್ಚ ಕರ್ಪೂರ ತಗೊಳ್ಳಿ. ಪೂಜೆಗೆ ಬಳಸುವ ಕರ್ಪೂರ ಬೇಡ, ಪಚ್ಚ ಕರ್ಪೂರ ಹಾಗೂ ಈ ರೋಸ್ ವಾಟರ್ ಇವೆರಡನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಕಡೆ ಆ ಕಡೆ ಸಂಧ್ಯಾಕಾಲದಲ್ಲಿ ಎಷ್ಟು ಸರಳವಾದ ವಿಧಾನ ಹಾಕಿ ಆ ಸುಗಂಧಕ್ಕೆ ಆ ತಾಯಿ ಹುಡುಕಿಕೊಂಡು ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ ಸ್ನೇಹಿತರೆ. ಮಹಾಲಕ್ಷ್ಮಿ ಮನೆಯಲ್ಲಿ ಇದ್ದರೆ ನಮಗೆ ಎಷ್ಟು ಚೆನ್ನಾಗಿರುತ್ತೆ ನೀವು ಅಂದ್ಕೊಳ್ಬಹುದು. ಎಷ್ಟು ಕಡು ಬಡತನದಲ್ಲಿದ್ದರೂ ಕೂಡ ಆ ತಾಯಿಯ ಕೃಪೆ ಏನಾದರೂ ಸಿಕ್ಕಿದ್ರೆ ಆಗರ್ಭ ಶ್ರೀಮಂತರಾಗ್ತಾರೆ. ಕೈಯಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ, ಆ ಥರ ಆ ತಾಯಿ ಆಶೀರ್ವಾದ ಕೊಡ್ತಾಳೆ ಈ ವಿಶೇಷ ದಿನಗಳಲ್ಲಿ. ಏಕೆಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಇನ್ನೂ ಶಕ್ತಿದಾಯಕವಾಗಿರುತ್ತೆ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಆ ತಾಯಿ ಬಂದೇ ಬರ್ತಾಳೆ ಈ ದಿನ. ಏಕೆಂದರೆ ಲೋಕ ಸಂಚರಣೆಗೆ ಆ ತಾಯಿ ಹಾಗೂ ಎಲ್ಲ ದೇವಾನುದೇವತೆಗಳು ಕೂಡ ಆ ತಾಯಿಯ ಅಲಂಕಾರ ನೋಡೋದಕ್ಕೆ, ಕಣ್ ತುಂಬಿಸ್ಕೊಳ್ಳೋದಕ್ಕೆ ಎಲ್ಲರೂ ಭಕ್ತಾದಿ ಮನೆಗಳಿಗೆ ನಾವು ಭಕ್ತರು ನಮ್ಮ ಮನೆಗಳಿಗೆ ಅವರು ಬರ್ತಾರೆ ಸ್ನೇಹಿತರೆ. ಅದರಿಂದ ನಾವು ಎಷ್ಟು ಶುದ್ಧವಾಗಿರ್ತೀವಿ, ಎಷ್ಟು ನಂಬಿಕೆಯಿಂದ ಇರ್ತೀವಿ, ಇದೆಲ್ಲನೂ ಆ ತಾಯಿ ನಮಗೆ ಆಶೀರ್ವಾದ ಕೊಡ್ತಾಳೆ. ಅದಕ್ಕೋಸ್ಕರ ತಪ್ಪದೆ ನೀವು ಪೂಜೆ ಮಾಡಿದರೂ ಅಕಸ್ಮಾತ್ ಕಾರಣಾಂತರಗಳಿಂದ ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಮನೆಯಲ್ಲಿ ಯಾರಾದರೂ ಸದಸ್ಯರು ಬೇರೆ ಇದ್ದರೂ ಕೂಡ ಅವ್ರ ಕೈಯಲ್ಲಾದ್ರೂ ಈ ಸಣ್ಣ ಪರಿಹಾರ ಮಾಡಿಸ್ಕೊಳ್ಳಿ, ದೊಡ್ಡ ಪರಿವರ್ತನೆ ಆಗುತ್ತೆ. ಏಕೆಂದರೆ ನಾವು ಯಾವಾಗಲೂ ಹಣ ಖರ್ಚು ಮಾಡಿ ದೊಡ್ಡ ದೊಡ್ಡ ಪೂಜೆ ಅದು ಇದು ಮಾಡಿದಾಗ ಮಾತ್ರ ದೇವರು ಒಲಿತಾರೆ ಅನ್ನೋದು ತಪ್ಪು ಕಲ್ಪನೆ. ಅಲ್ಲಿ ಎಲ್ಲಿ ನಂಬಿಕೆ ಇರುತ್ತೆ, ಎಲ್ಲಿ ಶ್ರದ್ಧಾ ಭಕ್ತಿ ಹಾಗೂ ಈ ಸಣ್ಣ ಪರಿಹಾರಗಳು ಇರುತ್ತೋ ಅಲ್ಲಿ ತಪ್ಪದೇ ದೇವರ ಆಶೀರ್ವಾದ ಇರುತ್ತೆ. ಈ ಪರಿಹಾರ ನೀವು ಮಾಡ್ಕೊಂಡು ನೋಡಿ, ಎಲ್ರಿಗೂ ಆ ವರಮಹಾಲಕ್ಷ್ಮಿ ಬರುವ ವರ್ಷಕ್ಕೆ ಮತ್ತಷ್ಟು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆ.